ಇನ್ನು ನೈಜ ರುದ್ರಾಕ್ಷವನ್ನ ಕಂಡುಹಿಡಿಯೋದು ಹೇಗೆ? ಯಾಕೆಂದ್ರೆ Rudrakshi ಅಂದ ತಕ್ಷಣ ಎಲ್ಲವೂ ಕೂಡ ಒರಿಜಿನಲ್ ಸಿಗೋದಿಲ್ಲ.
ಈ ಎಂಟು ಮುಖಿ ರುದ್ರಾಕ್ಷಿಯನ್ನು ಧಾರಣೆ ಮಾಡ್ಕೊಳ್ಳೋದ್ರಿಂದ ಪದೇ ಪದೇ ಅಪಘಾತಗಳಾಗೋದು ಅಥವಾ ಏನಾದ್ರೂ ಜಲಗಂಡಾಂತರ ಎದುರಾಗುವಂಥದ್ದು.
ಈ ರುದ್ರಾಕ್ಷಿಗಳನ್ನ ಹಾಕೋದಕ್ಕೆ ಕೆಲವೊಂದು ಸಂದರ್ಭ ಕೂಡ, ಸನ್ನಿವೇಶ ಕೂಡ ನಿಷೇಧ ಅಂತ ಹೇಳ್ಬೋದು.
ಇನ್ನು ಎರಡು ಮುಖಿ Rudrakshi ಧಾರಣೆಯಿಂದ ಯಾವಾಗ್ಲೂ ಸಹ ಕುಟುಂಬದಲ್ಲಿ ದಂಪತಿಗಳ ನಡುವೆ ಕಲಹಗಳೇನಾದ್ರೂ ಇದ್ರೆ ನಿವಾರಣೆ ಆಗುವಂಥದ್ದಿರುತ್ತೆ ಧಾರಣೆಯಿಂದ.
ಇನ್ನು ಅನೇಕ ಅಧಿಕೃತ ಮಾರಾಟಗಾರರು ಇದನ್ನ ಮಾರ್ತಾ ಇದ್ದಾರೆ. ಕೊಳ್ಳುವಾಗ ಸ್ವಲ್ಪ ಎಚ್ಚರಿಕೆ ಇರೋದು ಒಳ್ಳೇದು.
ಇನ್ನ ನಾಲ್ಕು ಮುಖಿ Rudrakshi ಅಂತೂ ಮಕ್ಕಳು ಧಾರಣೆ ಮಾಡ್ಲೇಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಇವತ್ತು ನಾವು ನೋಡ್ತಾ ಇದ್ದೀವಿ, ಏಕಾಗ್ರತೆ ಇಲ್ಲ, ಓದೋದ್ರ ಬಗ್ಗೆ ಗಮನ ಇಲ್ಲ.
ನೀರಿನ ಮೇಲೆ ರುದ್ರಾಕ್ಷಿಯನ್ನ ಹಾಕಿದ್ರೆ ಅದು ಪ್ರದಕ್ಷಿಣೆಯಾಗಿ ತಿರುಗಿದ್ರೆ ನೀರು ಕುಡಿಯೋದಕ್ಕೆ ಯೋಗ್ಯ ಅಂತ ನಂಬ್ತಾರೆ. ಅದು ಅಪ್ರದಕ್ಷಿಣೆ ಹಾಕ್ಬಿಟ್ರೆ ಕುಡಿಯೋದಕ್ಕೆ ಆ ನೀರು ಯೋಗ್ಯ ಅಲ್ಲ ಅನ್ನೋ ಅರ್ಥ ಕೊಡುತ್ತೆ. ವೀಕ್ಷಕರೇ, ನಾನಿವತ್ತು ರುದ್ರಾಕ್ಷಿಯ ಬಗ್ಗೆ, ಅದರ ಮಹಿಮೆಯ ಬಗ್ಗೆ, ಯಾರ್ಯಾರು ಯೂಸ್ ಮಾಡಬೇಕು, ಯಾವ ಸಂದರ್ಭದಲ್ಲಿ, ಹಾಗೆ ಯಾವ ಸಂದರ್ಭದಲ್ಲಿ ಯೂಸ್ ಮಾಡಬಾರ್ದು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಮಾಹಿತಿಯನ್ನ ಕೊಡೋಣ ಅಂತ ಬಂದಿದ್ದೀನಿ. ಯಾಕೆಂದ್ರೆ ತುಂಬಾ ಜನ ರುದ್ರಾಕ್ಷಿಯನ್ನ ಧರಿಸೋ ಅಭ್ಯಾಸ ಇಟ್ಕೊಂಡಿರ್ತಾರೆ. ನಂಬಿಕೆಗಳ ಪ್ರಕಾರ ಅದನ್ನ ಹಾಕೊಳ್ಳೋದ್ರಿಂದ ಒಂದ್ ರೀತಿಯಾದಂಥ ಪ್ರಯೋಜನಗಳು ಸಿಗುತ್ತೆ ಅನ್ನೋ ನಂಬಿಕೆ ಇರುತ್ತೆ. ಆದ್ರೆ ಈ ರುದ್ರಾಕ್ಷಿಯನ್ನ ಹಾಕೊಳ್ಳುವಾಗ ಕೆಲವೊಂದು ರೂಲ್ಸ್ ಅನ್ನ ಫಾಲೋ ಮಾಡಬೇಕು ಅನ್ನೋದು ನಿಮ್ಮ ಗಮನಕ್ಕಿರ್ಬೇಕು. ಹಾಗಾದ್ರೆ ಯಾವೆಲ್ಲ ನಿಯಮ ಅನ್ನೋದನ್ನ ಹೇಳ್ತೀನಿ, ಅದರ ಜೊತೆಗೆ ರುದ್ರಾಕ್ಷಿಯ ಮಹತ್ವದ ಬಗ್ಗೆ ಮೊದಲಿಗೆ ಹೇಳ್ತೀನಿ. ನಮ್ಮಲ್ಲಿರೋ ಕೆಲವೊಂದು ಋಣಾತ್ಮಕ ಶಕ್ತಿಯನ್ನ ಹೋಗಲಾಡಿಸ್ಬೇಕು ಅಂದ್ರೆ ಅನೇಕ ರೀತಿಯ ದಾರಿಗಳಿದೆ. ಅವುಗಳಲ್ಲಿ Rudrakshi ಧಾರಣೆ ಕೂಡ ಒಂದು. ಭಾರತದ ಹಿಮಾಲಯ ಪರ್ವತ ಶ್ರೇಣಿಗಳಲ್ಲಿ ಬೆಳೆಯುವಂತಹ ಈ Rudrakshi ಅಪರೂಪದ ಸಸ್ಯ ಸಂಕುಲ ಆಗಿದೆ. ಕೆಲವು ರುದ್ರಾಕ್ಷಿಗಳನ್ನ ಧರಿಸೋದಕ್ಕೆ ಯಾವ ಗ್ರಹ ಒಳ್ಳೇದು, ಹಾಗೆ ಯಾವ ರುದ್ರಾಕ್ಷಿಯನ್ನ ಹಾಕೊಳ್ಳೋದ್ರಿಂದ ಯಾವ ಪ್ರಯೋಜನಗಳು ಬರುತ್ತೆ ಅನ್ನೋದನ್ನ ಕೂಡ ನಾವು ಆಗಾಗ ನೋಡ್ತಾ ಇರ್ತೀವಿ, ನೋಡಿ ತಿಳ್ಕೊಳ್ತಾ ಇರ್ತೀವಿ. ಇಷ್ಟಾದ್ರೂ ಈ ರುದ್ರಾಕ್ಷಿಗಳನ್ನ ಹಾಕೋದಕ್ಕೆ ಕೆಲವೊಂದು ಸಂದರ್ಭ ಕೂಡ, ಸನ್ನಿವೇಶ ಕೂಡ ನಿಷೇಧ ಅಂತ ಹೇಳ್ಬೋದು. ಅವುಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಈ ರುದ್ರಾಕ್ಷಿಯನ್ನ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಯಾವ ರೀತಿ ಪರಿಗಣಿಸಿದ್ದಾರೆ ಅಂತ ಹೇಳೋದಾದ್ರೆ, ಶಿವನ ಕಣ್ಣೀರು ಭೂಮಿಗೆ ಬಿದ್ದಾಗ ಹಣ್ಣುಗಳಿರುವ ಮರ ಹುಟ್ಕೊಳ್ತಂತೆ. ಶಿವನ ಕಣ್ಣೀರು ಮತ್ತು ಬೆಸುಗೆಯಿಂದ ಪ್ರಬಲ ಮಣಿಗಳಾಗಿ ಅದನ್ನ Rudrakshi ಅನ್ನೋ ಹೆಸರಲ್ಲಿ ಕರೆಯೋದಕ್ಕೆ ಶುರುವಾಗಿದ್ದು, ಇದು ಯಾವಾಗ್ಲೂ ಮಾನವ ಕುಲಕ್ಕೆ ಒಳಿತನ್ನೇ ಮಾಡ್ತಾ ಇದೆ ಅನ್ನೋ ನಂಬಿಕೆ ಹಿಂದೂ ಧರ್ಮದಲ್ಲಿದೆ. ಒಂದು ಕಣ್ಣು, ತ್ರಿನೇತ್ರ, ಪಂಚಮುಖ, ಹೀಗೆ ವಿಭಿನ್ನ ರೀತಿಯ ರುದ್ರಾಕ್ಷಿಗಳು ಕೂಡ ಇದೆ. ಒಂದೊಂದಕ್ಕೆ ಒಂದೊಂದು ರೀತಿಯ ಮಹತ್ವ ಇರುತ್ತೆ. ಮೊದಲನೇದಾಗಿ Rudrakshi ಮಹತ್ವದ ಬಗ್ಗೆನೇ ಹೇಳೋದಾದ್ರೆ, ಈ ರುದ್ರಾಕ್ಷಿಯನ್ನ Rudrakshi ಮರದಿಂದ ಸಂಗ್ರಹಿಸಿದ ಬೀಜ ಹಾಗೆ ಸನಾತನ ಧರ್ಮದಲ್ಲಿ ಪೂಜ್ಯ ಭಾವದಿಂದ ಕಾಣುವಂತಹ ಒಂದು ವಸ್ತು ಅಂತ ಹೇಳ್ಬೋದು. ರುದ್ರ ಪ್ಲಸ್ ಅಕ್ಷ ಅನ್ನೋ ಸಂಸ್ಕೃತದ ಪದ Rudrakshi ಅನ್ನೋ ಪದವನ್ನ ರೂಪಿಸೋದಕ್ಕೆ ಸಂಯೋಜಿಸುತ್ತೆ. ಈ ಪದಗುಚ್ಛಗಳಲ್ಲಿ ಅಕ್ಷ ಅಂದ್ರೆ ಶಿವನ ಕಣ್ಣೀರನ್ನ ಸೂಚಿಸುತ್ತೆ, ಆದರೆ ರುದ್ರ ಶಿವನನ್ನ ಸೂಚಿಸುತ್ತೆ. ಈ ಕಾರಣಕ್ಕಾಗಿಯೇ ರುದ್ರಾಕ್ಷಿಯನ್ನ ಭಗವಾನ್ ಮಹಾದೇವನ ಅಂಗ ಅಂತಾನೂ ಕನ್ಸಿಡರ್ ಮಾಡಲಾಗುತ್ತೆ. ಹಾಗೆ ಇದರ ಪರಿಣಾಮವಾಗಿ ಇದು ಪವಿತ್ರ ಅಂತಾನೂ ಅಂತಾರೆ. ಇನ್ನು ನೈಜ ರುದ್ರಾಕ್ಷವನ್ನ ಕಂಡು ಹಿಡಿಯೋದು ಹೇಗೆ? ಯಾಕೆಂದ್ರೆ Rudrakshi ಅಂದ ತಕ್ಷಣ ಎಲ್ಲವೂ ಕೂಡ ಒರಿಜಿನಲ್ ಸಿಗೋದಿಲ್ಲ ಈಗಿನ ಮಾರುಕಟ್ಟೆಗಳಲ್ಲಿ. ಸೊ that ಈ ಒರಿಜಿನಲ್ ರುದ್ರಾಕ್ಷಿಯನ್ನ ಕಂಡು ಹಿಡಿಯೋದು ಹೇಗೆ ಅನ್ನೋದು ಕೂಡ ಗಮನದಲ್ಲಿರ್ಬೇಕು. ಜನರಂತೂ Rudrakshi ಮಹತ್ವವನ್ನ ಅರಿತುಕೊಳ್ಳೋದು ಜಾಸ್ತಿ ಆಗ್ತಾ ಇರೋ ಹಾಗೆ ಬಾದ್ರಾಕ್ಷ ಅನ್ನೋ ರುದ್ರಾಕ್ಷಿಯನ್ನೇ ಹೋಲೋ ಮಣಿಯನ್ನ ಮಾರ್ಕೆಟ್ನಲ್ಲಿ ಮಾರ್ತಾ ಇದ್ದಾರೆ. ಉತ್ತರ ಪ್ರದೇಶ, ಬಿಹಾರಗಳಲ್ಲಿ ಹೆಚ್ಚಾಗಿ ಬೆಳೆಯೋ ಇದು ಇದೊಂದು ರೀತಿ ವಿಷಕಾರಿ ಬೀಜ ಕೂಡ ಹೌದು. ವಿಷಯುತವಾದ ಇದನ್ನ ದೇಹದ ಮೇಲೆ ಹಾಕೊಳ್ಳೇಬಾರ್ದು. ಅದನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ ಮಾತ್ರ ಗೊತ್ತಾಗುತ್ತೆ. ಇನ್ನು ಅನೇಕ ಅಧಿಕೃತ ಮಾರಾಟಗಾರರು ಇದನ್ನ ಮಾರ್ತಾ ಇದ್ದಾರೆ. ಕೊಳ್ಳುವಾಗ ಸ್ವಲ್ಪ ಎಚ್ಚರಿಕೆ ಇರೋದು ಒಳ್ಳೇದು. ತಿಳಿದು ಇದ್ರ ಬಗ್ಗೆ ಗೊತ್ತಿರೋರ ಹತ್ರ ಹೋಗಿ ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡು ವಿಚಾರಿಸಿ ನಂತರ ಇದನ್ನ ಖರೀದಿ ಮಾಡಿದ್ರೆ ಒಳ್ಳೇದು. ಇನ್ನು ನೇಪಾಳ, ಬರ್ಮಾ, ಥೈಲ್ಯಾಂಡ್ ಹಾಗೂ ಇಂಡೋನೇಷ್ಯಾದಲ್ಲಿ Rudrakshi ಹೆಚ್ಚಾಗಿ ಸಿಗುತ್ತೆ. ದಕ್ಷಿಣ ಭಾರತದ ಪಶ್ಚಿಮ ಘಟ್ಟಗಳಲ್ಲೂ ಕೂಡ ಸಿಗೋ ಈ ರುದ್ರಾಕ್ಷಿಯಲ್ಲಿ ವಿಶೇಷ ಕಂಪನದ ಪ್ರಭಾವ ಇರೋದ್ರಿಂದ ದೈವಿಕ ಶಕ್ತಿ ಇದು ಅಂತಾನೆ ನಂಬ್ತಾರೆ. ಇನ್ನು ವಿಭಿನ್ನ ಕಡೆಗಳಲ್ಲಿ ನಿದ್ರೆ ಮಾಡೋರಿಗೆ ಈ Rudrakshi ತಮ್ಮ ಶಕ್ತಿಯನ್ನ ರಕ್ಷಣೆ ಮಾಡಿಕೊಳ್ಳುವಲ್ಲಿ ಹೆಲ್ಪ್ಫುಲ್ ಆಗುತ್ತೆ. ಇನ್ನು ಸಾಧು ಸನ್ಯಾಸಿಗಳು ಕಾಡಲ್ಲಿ ಹೆಚ್ಚಾಗಿ ವಾಸ ಮಾಡ್ತಾರೆ. ಆದ್ರೆ ಎಲ್ಲಂದ್ರಲ್ಲಿ ಅವರು ನೀರು ಕುಡಿಯೋದಿಲ್ಲ. ವಿಷಯುಕ್ತವಾಗಿ ಕೂಡ ಇರಬಹುದಾದ ಸಾಧ್ಯತೆ ಇರೋ ನೀರನ್ನ ಕುಡಿದ್ಬಿಟ್ರೆ ಸಾಯೋ ಸಾಧ್ಯತೆ ಕೂಡ ಇರುತ್ತೆ. ವಿಷ ಇಲ್ಲದ ನೀರನ್ನ ಕಂಡು ಹಿಡಿಯೋದು ಈ ರುದ್ರಾಕ್ಷಿಯಿಂದ ಸಾಧ್ಯ. ಯಾಕಂದ್ರೆ ನೀರಿನ ಮೇಲೆ ರುದ್ರಾಕ್ಷಿಯನ್ನ ಹಾಕಿದ್ರೆ ಅದು ಪ್ರದಕ್ಷಿಣೆಯಾಗಿ ತಿರುಗಿದ್ರೆ ನೀರು ಕುಡಿಯೋದಕ್ಕೆ ಯೋಗ್ಯ ಅಂತ ನಂಬ್ತಾರೆ. ಅದು ಅಪ್ರದಕ್ಷಿಣೆ ಹಾಕ್ಬಿಟ್ರೆ ಕುಡಿಯೋದಕ್ಕೆ ಆ ನೀರು ಯೋಗ್ಯ ಅಲ್ಲ ಅನ್ನೋ ಅರ್ಥ ಕೊಡುತ್ತೆ. ಇದೇ ರೀತಿ ಆಹಾರದ ಗುಣಮಟ್ಟವನ್ನು ಕೂಡ ಕಂಡು ಹಿಡಿಯೋದಕ್ಕೆ ಈ ಮಾರ್ಗವನ್ನ ಫಾಲೋ ಮಾಡ್ತಾರೆ. ಇನ್ನು ಜ್ಯೋತಿಷಾಸ್ತ್ರದ ಪ್ರಕಾರ Rudrakshi ವ್ಯಕ್ತಿಯ ಮನಸ್ಸನ್ನ ಶಾಂತ ಮಾಡೋದ್ರ ಜೊತೆಗೆ ಅವರ ಕೋಪವನ್ನು ಕೂಡ ನಿಯಂತ್ರಣ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ನು ರುದ್ರಾಕ್ಷಿಯನ್ನ ಹಾಕೊಳ್ಳೋದಕ್ಕೆ ಅನೇಕ ರೂಲ್ಸ್ ಕೂಡ ಇರುತ್ತೆ. ಆ ರೂಲ್ಸ್ ಬಗ್ಗೆ ಹೇಳೋದಾದ್ರೆ ಕೆಲವೊಂದ್ಸಲ Rudrakshi ಕೆಲವ್ರು ಹಾಕೊಂಡಿರ್ತಾರೆ, ಆದ್ರೆ ನಾವು ನಮ್ಮ ದಿನಚರಿ ಆಗಿರ್ಬಹುದು, ಕೆಲವೊಂದು ಚಟುವಟಿಕೆಗಳಾಗಿರ್ಬೋದು, ಅದನ್ನ ಮಾಡ್ಬೇಕಾದ್ರೆ ಇಂಥ ಸಂದರ್ಭದಲ್ಲಿ Rudrakshi ಹಾಕಬಾರ್ದು ಅನ್ನೋ ನಿಯಮ ಕೂಡ ಇರೋದ್ರಿಂದ ಸಿಗರೇಟ್ ಸೇದುವಾಗ, ಮಾಂಸಾಹಾರ ಸೇವನೆ ಮಾಡುವಾಗ, ನಿದ್ರೆ ಸಮಯದಲ್ಲಿ ಕೆಲವರು ಇದನ್ನ ಹಾಕಬಾರ್ದು ಅಂತ ಹೇಳ್ತಾರೆ. ಹಾಗೆ ಅಂತ್ಯಕ್ರಿಯೆಯ ಮೆರವಣಿಗೆಯಲ್ಲೂ ಕೂಡ ಅದನ್ನ ಹಾಕಬಾರ್ದು ಅಂತ ಹೇಳ್ತಾರೆ. ಸೊ ಈ ಥರದ ಇನ್ನೂ ಅನೇಕ ನಿಯಮಗಳಿದೆ. ಜೊತೆಗೆ ಪ್ರತಿಯೊಂದು ರುದ್ರಾಕ್ಷಿಗಳು ತಮ್ಮದೇ ಆದ ವಿಭಿನ್ನ ಪ್ರಾಮುಖ್ಯತೆಯನ್ನ ಹೊಂದಿರುತ್ತೆ. ಅನೇಕ ರೋಗಗಳನ್ನ ತಡೆಯುತ್ತೆ ಅಂತಾನು ಹೇಳ್ತಾರೆ. ಜಾತಕದ ಅನೇಕ ದೋಷಗಳನ್ನು ಕೂಡ ನಿವಾರಣೆ ಮಾಡುವಲ್ಲಿ Rudrakshi ಸಹಾಯ ಮಾಡುತ್ತೆ ಅನ್ನೋ ನಂಬಿಕೆ ಇದೆ. ಕೆಲವು ಜನ ರುದ್ರಾಕ್ಷಿಯನ್ನ ಹಾಕೊಳ್ತಾರೆ, ಆದ್ರೆ ರುದ್ರಾಕ್ಷಿಯನ್ನ ಹಾಕೊಂಡಿದ್ದಾಗ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಮಾಡುವಂತಹ ಕೆಲವು ತಪ್ಪುಗಳಿಂದ ಶಿವನ ಕೆಂಗಣ್ಣಿಗೆ ಗುರಿಯಾಗೋ ಹಾಗೆ ಮಾಡುತ್ತೆ ಅಂತಾನು ಹೇಳ್ತಾರೆ. ಸೊ Rudrakshi ಹಾಕೊಳ್ಳುವಾಗ ಯಾವ್ಯಾವ ತಪ್ಪುಗಳನ್ನ ಮಾಡಬಾರ್ದು, ಹಾಗೇನೆ ಯಾವ ಸಂದರ್ಭದಲ್ಲಿ Rudrakshi ಧರಿಸಿದ್ರೆ ಒಳ್ಳೇದು, ಅವರವರ ಜಾತಕದ ಪ್ರಕಾರ ರಾಶಿ ಆಗಿರ್ಬೋದು, ನಕ್ಷತ್ರ ಆಗಿರ್ಬೋದು, ಗ್ರಹಗತಿಗಳಾಗಿರ್ಬೋದು, ಇದೆಲ್ಲವನ್ನ ನೋಡಿಕೊಂಡು ರುದ್ರಾಕ್ಷಿಯನ್ನ ಹಾಕೊಳ್ಳೋದ್ರಿಂದ ಹಾಕೊಂಡು ಯಾವ ರೀತಿ ಪ್ರಯೋಜನ ಪಡೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ, ಹಾಗೆ ಆಗ್ಲೇ ಹೇಳ್ದ ಹಾಗೆ ಬೇರೆ ಬೇರೆ ರೀತಿಯಾದಂಥ ವಿಧ ವಿಧವಾದ ರುದ್ರಾಕ್ಷಿಗಳಿರೋದ್ರಿಂದ ಯಾರು ಯಾವ ರುದ್ರಾಕ್ಷಿಯನ್ನ ಧರಿಸಿದ್ರೆ ಒಳ್ಳೇದು, ಯಾವೆಲ್ಲ ನಿಯಮಗಳನ್ನ ಪಾಲನೆ ಮಾಡಬೇಕು ಅನ್ನೋದ್ರ ಬಗ್ಗೆ ಗುರುಗಳು ತಿಳಿಸ್ಕೊಡ್ತಾರೆ, ಕೇಳಿಸ್ಕೊಳ್ಳಿ.
ರುದ್ರಾಕ್ಷಿಯಲ್ಲಿ ಬಹಳ ವಿಧಗಳಿದೆ ಇರುವಂತದ್ದು ನಾವು ನೋಡಬಹುದು. ಏಕಮುಖಿ ರುದ್ರಾಕ್ಷಿಯಿಂದ ಇಪ್ಪತ್ತೊಂದು ಮುಖಿ ರುದ್ರಾಕ್ಷಿಯವರೆಗೂ ಸಹ ನಮ್ಗೆ ಕೈಗೆ ಲಭ್ಯ ಆಗುವಂಥದ್ದಿದೆ. ಏಕಮುಖಿ ರುದ್ರಾಕ್ಷಿಯಿಂದ ಯಾವಾಗ್ಲೂ ಸದಾ ಸುಖಿಯಾಗಿರ್ತಾರೆ. ಇದನ್ನ ಜಾಸ್ತಿ ಸ್ವಾಮೀಜಿಗಳು, ಸನ್ಯಾಸಿಗಳು ಧಾರಣೆ ಮಾಡ್ಕೊಳ್ಳುವಂಥದ್ದಿರುತ್ತೆ. ಯಾಕಂತ ಹೇಳಿದ್ರೆ ಏಕರುದ್ರಾಕ್ಷಿಯನ್ನು ಧಾರಣೆ ಮಾಡ್ಕೊಳ್ಳೋದ್ರಿಂದ ಲೌಕಿಕವಾದಂತಹದ್ದು ಅಂತ ಹೇಳಿದ್ರೆ ಸಂಸಾರಿಕ ಆ ಒಂದು ಜೀವನದ ಬಗ್ಗೆ ವ್ಯಾಮೋಹ ಇರೋದಿಲ್ಲ, ಆಧ್ಯಾತ್ಮಿಕದ ಕಡೆ ಒಲವನ್ನು ಕೊಡುವಂಥದ್ದಿರುತ್ತೆ. ಇನ್ನು ಎರಡು ಮುಖಿ Rudrakshi ಧಾರಣೆಯಿಂದ ಯಾವಾಗ್ಲೂ ಸಹ ಕುಟುಂಬದಲ್ಲಿ ದಂಪತಿಗಳ ನಡುವೆ ಕಲಹಗಳು ಏನಾದ್ರೂ ಇದ್ರೆ ನಿವಾರಣೆ ಆಗುವಂಥದ್ದಿರುತ್ತೆ ಧಾರಣೆಯಿಂದ. ಇನ್ನ ಮೂರು ಮುಖಿ Rudrakshi ಅಂದಿದ ತಕ್ಷಣನೇ ಸಹ ನಾವು ಹೆಚ್ಚು ಕೋಪ ಇರುವಂತವ್ರು, ಯಾರಾದ್ರೂ ಜಾಸ್ತಿ ಕೋಪ, ಸಿಟ್ಟು, ಆ ಕೆಲವೊಂದೇ ಸಂದರ್ಭದಲ್ಲಿ ಏಕಾಏಕಿ ಮಾತಾಡ್ಬಿಡ್ತಾರೆ, ಆ ಒಂದು ಕೋಪವನ್ನ ಕಂಟ್ರೋಲ್ ಮಾಡ್ಕೊಳಕ್ ಆಗುದಿಲ್ಲ ಅನ್ನುವಂಥವ್ರು ಧಾರಣೆ ಸದಾಕಾಲ ಇತ್ತು ಅಂತ ಹೇಳಿದ್ರೆ ಕೋಪ ಅನ್ನೋದು ಕಡಿಮೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನ ನಾಲ್ಕು ಮುಖಿ Rudrakshi ಅಂತೂ ಮಕ್ಕಳು ಧಾರಣೆ ಮಾಡ್ಲೇಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಇವತ್ತು ನಾವು ನೋಡ್ತಾ ಇದ್ದೀವಿ, ಏಕಾಗ್ರತೆ ಇಲ್ಲ, ಓದೋದ್ರ ಬಗ್ಗೆ ಗಮನ ಇಲ್ಲ, ಇವೆಲ್ಲವೂ ತಂದೆ ತಾಯಿ ಮಕ್ಕಳ ವಿಚಾರದಲ್ಲಿ ಎದುರಿಸ್ತಾ ಇರುವಂತದ್ದು ವಿಚಾರ. ಹಾಗಾಗಿ ಏಕಮುಖಿ Rudrakshi ಹೇಗೆ ಸದಾ ಸುಖಿಯಾಗಿರ್ತಾರೋ, ಚತುರ್ಮುಖಿ Rudrakshi ಅಂದ್ರೆ ನಾಲ್ಕು ಮುಖಿ ರುದ್ರಾಕ್ಷಿಯ ಧಾರಣೆಯಿಂದ ಮಕ್ಕಳ ಎಜುಕೇಶನ್ಗೆ ಬಹಳ ಅಗತ್ಯ ಇರೋದು, ಅಭಿವೃದ್ಧಿ ಹೆಚ್ಚಾಗೋ ಇರುವಂತದ್ದು ಇರುತ್ತೆ. ಇನ್ನ ಪಂಚಮುಖಿ ಎಲ್ಲರ ಕೈಗೂ ಸಿಗುವಂತದ್ದು ಇರುತ್ತೆ. ಯಾಕಂತ ಹೇಳಿದ್ರೆ ಪಂಚಮುಖಿ Rudrakshi ಅಂತ ಹೇಳಿದ್ರೆ ಸರ್ವೇ ಸಾಮಾನ್ಯವಾಗಿ ಯಾರು ಧಾರಣೆ ಮಾಡ್ಕೊಂಡ್ರೇನು ಸಹ ಅವ್ರಿಗೆ ಉತ್ತಮವಾದಂತಹ ಅಭಿವೃದ್ಧಿ ಮತ್ತೆ ಅದರ ಜೊತೆಗೆ ಕೆಲಸ ಕಾರ್ಯಗಳು ಚೆನ್ನಾಗ್ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಕೆಲವೊಮ್ಮೆ ಈ ಮಕ್ಕಳ ಭಾಗ್ಯ, ನಾವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪಂಚಮ ಸ್ಥಾನ ಆ, ಮಕ್ಕಳ ವಿಚಾರಕ್ಕೆ ಸಂಬಂಧಪಟ್ಟಂತ ಅದರಲ್ಲಿ ಜಾತಕದ ಕುಂಡಲಿಯಲ್ಲಿ ನಾವು ನೋಡಬಹುದು. ಅದೇ ರೀತಿ ಮಕ್ಕಳ ವಿಚಾರದಲ್ಲಿ ಏನಾದ್ರು ಸಮಸ್ಯೆ ಇತ್ತು ಅಂತ ಹೇಳಿದ್ರು ಪಂಚಮುಖಿ ರುದ್ರಾಕ್ಷಿಯನ್ನ ಧಾರಣೆ ಮಾಡ್ಕೋಬಹುದು. ಏನಾದ್ರೂ ಗರ್ಭಕೋಶಕ್ಕೆ ಸಂಬಂಧಪಟ್ಟಂತದ್ದು ಅಥವಾ ಮಕ್ಕಳೇ ಆಗೋದಿಲ್ಲ ಅನ್ನುವಂಥ ಸಂದರ್ಭದಲ್ಲಿ ಅದು ಧಾರಣೆ ಮಾಡ್ಕೊಳ್ಳೋದ್ರಿಂದ ಹೆಚ್ಚು ಅನುಕೂಲ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನ ಆರೋಗ್ಯದ ಮೇಲೆ ಬಹಳ ಜನ ಸಮಸ್ಯೆಗಳು ಎದುರಾಗ್ತಾ ಇರುತ್ತೆ, ಆಸ್ಪತ್ರೆಗಳು ಸುತ್ತಾ ಇರ್ತೀರಾ, ಆರೋಗ್ಯ ಅಂತೂ ಹದಗೆಟ್ಟಿದೆ ಅಂತ ಹೇಳಿದ್ರೆ ಆರು ಮುಖಿ Rudrakshi ಧಾರಣೆ ಮಾಡ್ಕೊಳ್ಳಿ, ಬಹಳ ಉತ್ತಮವಾದಂಥದ್ದು ಅಭಿವೃದ್ಧಿ, ಆರೋಗ್ಯ ಸಿದ್ಧಿ ಆಗುತ್ತೆ ಅಂತ ಹೇಳುತ್ತೆ. ಇನ್ನ ಏಳು ಮುಖಿ Rudrakshi ಅಷ್ಟೇ, ಮದುವೆ ಆಗ್ತಾ ಇಲ್ಲ, ಕುಟುಂಬದಲ್ಲಿ ಚಿಕ್ಕ ಪುಟ್ಟ ವಿಚಾರದಲ್ಲಿ ದಂಪತಿಗಳ ನಡುವೆ ಸಮಸ್ಯೆಗಳಿದೆ ಅಂತ ಹೇಳಿದ್ರೇನು ಏಳು ಮುಖಿ Rudrakshi ಬಹಳ ಉತ್ತಮ ಫಲ ಪ್ರಾಪ್ತಿ ಆಗುತ್ತೆ. ಇನ್ನ ಕೆಲವ್ರಿಗಂತೂ ಕಂಟಕಗಳಿರುತ್ತೆ ನೋಡಿ, ಜಲಕಂಟಕ ಮತ್ತೆ ವಾಹನ ಕಂಟಕ, ಈ ತರ ಎಲ್ಲ ಕಂಟಕಗಳು ಜಾತಕಗಳಲ್ಲಿ ನಾವು ನೋಡಬಹುದು ಅಷ್ಟಮ ಸ್ಥಾನದಲ್ಲಿ. ಹಾಗಾಗಿ ಈ ಎಂಟು ಮುಖಿ ರುದ್ರಾಕ್ಷಿಯನ್ನು ಧಾರಣೆ ಮಾಡ್ಕೊಳ್ಳೋದ್ರಿಂದ ಪದೇ ಪದೇ ಅಪಘಾತಗಳಾಗೋದು, ಅಥವಾ ಏನಾದ್ರೂ ಜಲಗಂಡಾಂತರ ಎದುರಾಗುವಂಥದ್ದು, ಅಥವಾ ಕೆಲವೊಂದೆಲ್ಲ ವಿಷಜಂತುಗಳಿಂದ ತೊಂದರೆ ಆಗುವಂಥದ್ದು, ಪದೇ ಪದೇ ಏನಾದ್ರೂ ಕಂಟಕಗಳಿದ್ರೆ ನಿವಾರಣೆಗೋಸ್ಕರ ಎಂಟು ಮುಖಿ ರುದ್ರಾಕ್ಷಿಯನ್ನ ಧಾರಣೆ ಮಾಡ್ಕೋಬಹುದು. ಇನ್ನ ಒಂಬತ್ತು ಮುಖಿ Rudrakshi ಅಂದ್ರೆ ಇವತ್ತು ನಾವು ನೋಡ್ತಾ ಇದೀವಿ ದಂಪತಿಗಳ ನಡುವೆ ಹೇಗೆ ಕಲಹಗಳು, ಅಪ್ಪ ಮಕ್ಕಳ ನಡುವೆ ಬಾಂಧವ್ಯತೆ ಇಲ್ಲ, ಈ ರೀತಿ ಸಮಸ್ಯೆ ಇದೆ, ಮತ್ತೆ ತಂದೆ ತಾಯಿ ಮಾತು ಕೇಳಲ್ಲ, ಮತ್ತೆ ಪಿತೃದೋಷ ಅಂತ ಹೇಳ್ತೀವಿ ನೋಡಿ. ಬಹಳ ಜನಕ್ಕೆ ಪಿತೃದೋಷ ಏನಾದ್ರೂ ನಿವಾರಣೆ ಆಗ್ಬೇಕಂದ್ರೆ ಒಂಬತ್ತು ಮುಖಿ Rudrakshi ಹಾಕೊಳ್ಳೋದು ಬಹಳ ಉತ್ತಮವಾದಂಥದ್ದು. ಇನ್ನ ದಶಮುಖಿ ಅಂತ ಹೇಳಿದ್ರೆ ನೋಡಿ, ಯಾವ ಬಿಸ್ನೆಸ್ ಅಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾ ಇಲ್ವೋ, ಬಿಸ್ನೆಸ್ ಅಲ್ಲಿ ನೀವು ಇದ್ದೀರಾ ಮಾಡ್ತಾ ಇದ್ದೀರಾ, ಅನುಕೂಲ ಆಗ್ತಾ ಇಲ್ಲ, ಉದ್ಯೋಗದಲ್ಲಿ ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ರೆ ಹತ್ತು ಮುಖಿ Rudrakshi ಧಾರಣೆ ಬಹಳ ಅಗತ್ಯ ಇರುವಂತದ್ದಿದೆ. ಇನ್ನು ಹನ್ನೊಂದು ಮುಖಿ Rudrakshi ಸ್ವಲ್ಪ ಸಿಗೋದು ಕಷ್ಟ, ಹನ್ನೊಂದು ಮತ್ತೆ ಹನ್ನೆರಡು ಮುಖಿ Rudrakshi, ಯಾಕಂದ್ರೆ ಇದಕ್ಕೆ ಬೇಡಿಕೆನೂ ಜಾಸ್ತಿ ಇರುತ್ತೆ. ಏಕಮುಖಿ Rudrakshi ಹೇಗೆ ಬೇಡಿಕೆ ಇರುತ್ತೋ ಹನ್ನೊಂದು ಮತ್ತೆ ಹನ್ನೆರಡು ಮುಖಿ Rudrakshi ಯಾಕಂತ ಹೇಳಿದ್ರೆ ಅದು ಬೇಗ ನಮ್ಗೆ ಎಲ್ಲಾ ಕೆಲಸ ಕಾರ್ಯಗಳಲ್ಲಿ ಅನುಕೂಲ ಆಗುವಂತ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇನ್ನು ಇಪ್ಪತ್ತೊಂದು ಮುಖಿ Rudrakshi ಸಿಕ್ತು ಅಂತ ಹೇಳಿದ್ರೆ ಎಲ್ಲಾ ಕೆಲಸ ಕಾರ್ಯಗಳಲ್ಲಿನೂ ಅನುಕೂಲ ಆಗುತ್ತೆ. ಸೊ ಈ ತರ ರುದ್ರಾಕ್ಷಿಗಳಲ್ಲಿ ಒಂದೊಂದು ಫಲಗಳನ್ನ ತೆಗೆದುಕೊಳ್ಳುವಂಥದ್ದು ಇರುತ್ತೆ. ಇನ್ನ ಕೆಲವರು ರಾಶಿ ಮೇಲೆ Rudrakshi ಹಾಕೊಳ್ಳುವಂಥದ್ದಿದೆ. ಯಾಕಂತ ಹೇಳಿದ್ರೆ ಸಾಮಾನ್ಯವಾಗಿ ನಾವು ಗಮನಿಸಬಹುದು, ರಾಶಿ ಕಲ್ಲು ನವರತ್ನಗಳ ಧಾರಣೆ ಮಾಡ್ಕೋತೀವಲ್ವಾ, ಅದೇ ರೀತಿ ಸಹ ಈ ರುದ್ರಾಕ್ಷಿಗಳನ್ನು ಧಾರಣೆ ಮಾಡ್ಕೋಬೇಕಾದ್ರೇನು ಕೆಲವು ರಾಶಿಗಳಿಗೆ ಬಹಳ ಆಗ್ಬರುವಂತಹ ಕೆಲವು ರುದ್ರಾಕ್ಷಿಗಳಿದೆ ನೋಡಿ. ನಿಮ್ಮದೇನಾದ್ರೂ ಮೇಷ ಮತ್ತೆ ವೃಶ್ಚಿಕ ರಾಶಿ ಆಗಿದ್ರೆ ಈ ಒಂಬತ್ತು ಮುಖಿ Rudrakshi ಧಾರಣೆ ಮಾಡ್ಕೊಳ್ಳಿ, ಬಹಳ ಉತ್ತಮವಾದಂತಹ ಅಭಿವೃದ್ಧಿ, ಮತ್ತೆ ಅದರ ಜೊತೆಗೆ ಕೆಲಸ ಕಾರ್ಯಗಳು, ಭೂಮಿ ವಿವಾದಗಳೇನಾದ್ರೂ ಇದ್ರೆ ಆ ಈ ವೃಶ್ಚಿಕ ರಾಶಿ ಮತ್ತೆ ಮೇಷ ರಾಶಿಯವರಿಗೆ ಈ ಒಂಬತ್ತು ಮುಖಿ Rudrakshi ಹಾಕೊಳ್ಳೋದ್ರಿಂದ ನಿವಾರಣೆ ಆಗುತ್ತೆ. ಅದರಲ್ಲಿ ಪಿತ್ರಾರ್ಜಿತ ಆಸ್ತಿ ಇವತ್ತು ಕೋರ್ಟು ಕಚೇರಿ ನಿವ ಸಮಸ್ಯೆಗಳೇನಾದ್ರೂ ಇದ್ರೆ ನಿವಾರಣೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನ ವೃಷಭ ಮತ್ತೆ ತುಲಾ ರಾಶಿಯವರು ಆರು ಮುಖಿ Rudrakshi ಹಾಕೋಬಹುದು. ಯಾಕಂತ ಹೇಳಿದ್ರೆ ಅವ್ರಿಗೆ ಆರೋಗ್ಯ ಒಂದೇ ಇಲ್ಲ, ಅವರ ಕೆಲಸ ಕಾರ್ಯಗಳು ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನ ಮಿಥುನ ಮತ್ತೆ ಕನ್ಯಾ ರಾಶಿಯವರು ಸಾಧ್ಯವಾಯಿತು ಅಂತ ಹೇಳಿದ್ರೆ ಐದು ಮುಖಿ Rudrakshi ಸರ್ವೇ ಸಾಮಾನ್ಯವಾಗಿ ಹಾಕೊಳ್ಳಿ. ಬಿಸ್ನೆಸ್ ವ್ಯವಹಾರದಲ್ಲಿರುವವರಿಗೆ ಉತ್ತಮವಾದಂತಹ ಅಭಿವೃದ್ಧಿ ಇರುತ್ತೆ. ಇನ್ನ ಕರ್ಕಾಟಕ ರಾಶಿಯವರಿಗಂತೂ ಎರಡು ಮುಖಿ Rudrakshi ಹಾಕೊಳ್ಳೋದ್ರಿಂದ ಅವರ ರಾಶಿಗೆ ಉತ್ತಮವಾದಂತಹ ಫಲ ಪ್ರಾಪ್ತಿ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನ ಏಕಮುಖಿ Rudrakshi ಸರ್ವೇ ಸಾಮಾನ್ಯವಾಗಿ ಸ್ವಲ್ಪ ಸ್ವಾಮೀಜಿಗಳು ಅವರು ಇವರು ಹಾಕೊಂತಾರೆ. ಆದ್ರೆ ಈ ಮಗ ನಕ್ಷತ್ರ, ಪುಬ್ಬ ನಕ್ಷತ್ರದವರು ಮತ್ತೆ ಉತ್ತರ ಒಂದನೇ ಪಾದದವರು ಸಹ ಏಕಮುಖಿ Rudrakshi ಸರ್ವೇ ಸಾಮಾನ್ಯವಾಗಿ ಆ ಕೆಲಸ ಕಾರ್ಯಗಳಿಗೆ ಅನುಕೂಲ ಆಗುತ್ತೆ. ಮತ್ತೆ ಡೈಲಿ ಬಳಸೋದು ಬಳಸುವಂಥದ್ದು ಬಹಳ ಅದು ಸ್ವಲ್ಪ ತೊಂದರೆಗಳು ಉಂಟಾಗುವಂಥದ್ದು ಇರುತ್ತೆ, ಆಧ್ಯಾತ್ಮಿಕಕ್ಕೆ ಒಳಗಾಗುವಂಥದ್ದು ಇರುತ್ತೆ. ಮತ್ತೆ ಸ್ವಲ್ಪ ಬಿಸ್ನೆಸ್ ವ್ಯವಹಾರದ ಮೇಲೆ ಅಥವಾ ಮನೆ ಕುಟುಂಬದ ಮೇಲೆ ಅಷ್ಟು ವ್ಯಾಮೋಹ ಇರೋದಿಲ್ಲ. ಹಾಗಾಗಿ ಪೂಜೆ ಸಂದರ್ಭದಲ್ಲಿ ಆ ಏಕಮುಖಿ Rudrakshi ಸಿಂಹರಾಶಿಯವರು ಧಾರಣೆ ಮಾಡ್ಕೊಳ್ಳೋದು ಬಹಳ ಒಳ್ಳೆ ಫಲಗಳನ್ನ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನ ಧನಸ್ಸು ಮತ್ತೆ ಮೀನರಾಶಿಯವರು ಆದಷ್ಟು ಸಹ ಮೂರು ಮುಖಿ Rudrakshi ಹಾಕೊಳ್ಳಿ, ಸ್ವಲ್ಪ ಕೆಲಸ ಕಾರ್ಯಗಳನ್ನು ಚೆನ್ನಾಗಿ ಆಗ್ಲಿಕ್ಕೆ ಆಗುತ್ತೆ. ಮತ್ತೆ ಎಂಟು ಮುಖಿ Rudrakshi ಮಕರ ರಾಶಿ ಮತ್ತೆ ಕುಂಭರಾಶಿಯವರು ಧಾರಣೆ ಮಾಡ್ಕೋಬಹುದು. ನಾನು ಆಗ್ಲೇ ಹೇಳಿದೆ, ಆ ಎಂಟು ಮುಖಿ Rudrakshi ಕಂಟಕಗಳಿದ್ರೆ ಅಥವಾ ಏನಾದ್ರೂ ಜಲಗಂಟಕ, ವಾಹನ ಕಂಟಕಗಳು ಅಂತ ಹೇಳಿದ್ನಲ್ಲ ನೋಡಿ, ಮಕರ ರಾಶಿಗೆ ಅಧಿಪತಿ ಮತ್ತೆ ಕುಂಭರಾಶಿಗೆ ಅಧಿಪತಿ ಅಂದ್ರೆ ಶನಿನೇ. ಶನಿ ಆಯುಷ್ಯಕಾರಕ ಅಂತ ಹೇಳ್ತೀವಿ. ಹಾಗಾಗಿ ಅತಿ ಸಮೀಪಕವಾಗಿ ಫಲಗಳನ್ನು ಕೊಡುವಂಥದ್ದು ಎಂಟು ಮುಖಿ Rudrakshi ಮಕರ ಮತ್ತೆ ಕುಂಭರಾಶಿಯವರಿಗೆ ಬಹಳ ಅಗತ್ಯ ಇರುವಂತದ್ದು ಇದೆ. ಹಾಗಾಗಿ ಈ ತರ ರಾಶಿಗಳ ಮೇಲೇನು ರುದ್ರಾಕ್ಷಿಯನ್ನ ಧಾರಣೆ ಮಾಡ್ಕೊಳ್ಳೋದ್ರಿಂದ ಆ ವ್ಯವಹಾರಿಕವಾಗಿ ಅಭಿವೃದ್ಧಿ ಆಗುತ್ತೆ, ಆರೋಗ್ಯದ ವಿಚಾರದಲ್ಲಿ ಹೆಚ್ಚು ಅನುಕೂಲ ಆಗುತ್ತೆ, ಕೆಲಸ ಕಾರ್ಯಗಳು ಚೆನ್ನಾಗಿ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ.